ಇಸ್ಕೋಬಾರ್ದು. ನಾವು ಯಾವುದನ್ನಾದರೂ ಅಷ್ಟೇ ತಪ್ಪಾಗಿ ಕೆಟ್ಟದಾಗಿ ನೋಡಿದ್ರೆ ಅದು ಕೆಟ್ಟದಾಗಿ ತಪ್ಪಾಗಿ ಕಾಣ್ತದೆ. ಒಳ್ಳೆ ರೀತಿಯಿಂದ ನೋಡಿ ಒಳ್ಳೆ ರೀತಿಯಿಂದ ಕಂಡ್ರೆ ಒಳ್ಳೆ ರೀತಿ ಕಾಣ್ತದೆ. ಹಂಗೆ ಯಾಕೆಂದರೆ ಅವ್ರು ಹೇಳಿರೋದು ಸರಿ ಇದೆ. ನಾನು ಕಷ್ಟಪಟ್ಟು ಎಲ್ಲ ಶಾಸಕರನ್ನು ಗೆಲ್ಲಿಸಿದ್ದೀನಿ, ಹೋರಾಟ ಮಾಡಿದ್ದೀನಿ, ಎಲ್ಲ ರೀತಿಯಿಂದಲೂ ಶಾಸಕರಿಗೋಸ್ಕರ ದುಡ್ದಿದ್ದೀನಿ. ಶಾಸಕರು ನಾನು ನನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಹೇಳ್ತಿರ್ತೀನಿ ನಮ್ಮ ಜನಕ್ಕೆ, ಯಾರಾದರೂ ಬಂದು ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ, ಕೆಲಸ ಮಾಡಿಕೊಡ್ರಿ ಅಂತ. ಅವಾಗ ಹೇಳ್ತೀನಿ, ನೀವು ಕೈಗೆ ಕಾಲು ಮುಗಿಯೋದು ಬೇಡ, ಆರ್ಡ್ರ್ ಮಾಡ್ಬೇಕು ನೀವು ಅಂತೀನಿ. ಯಾಕೆಂದರೆ ನೀವು ಅವತ್ತು ಗೆಲ್ಸಿರೋದಕ್ಕೆ ನಾನು ಇವತ್ತು ಶಾಸಕನಾಗಿದ್ದೀನಿ, ರಿಕ್ವೆಸ್ಟ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿರಿ ಅಂತ. ಅದೇ ನಮ್ಮ ಡಿ ಕೆ ಸಾಹೇಬ್ರು ಹೇಳಿರೋ ಅರ್ಥನೂ ಅದೇ ಇದೆ. ನಾನು ಆ್ಯಕ್ಚುಲಿ ಅವ್ರು ಆರ್ಡ್ರ್ ಮಾಡಿ ಕೇಳಬೇಕು, ನಾನು ಏನು ಮಾಡಬೇಕು ಏನಾಗಬೇಕು ಅನ್ನೋದನ್ನ ರಿಕ್ವೆಸ್ಟ್ ಮಾಡಬಾರ್ದು. ಅದನ್ನೇ ಹೇಳಿದ್ದಾರೆ ಈ ರೀತಿಲಿ. ಯಾವುದೇ ಕಾರಣಕ್ಕೂ ಅವ್ರು ಹೇಳಿರೋದು ಸರಿಯಾಗಿದೆ, ನಮ್ಮ ಶಾಸಕರ ಸಂಪೂರ್ಣ ಬೆಂಬಲನೂ ಇದೆ. ಜೊತೆಗೆ ಇದೇನು ಅವ್ರು ಹೇಳಿದ್ದಾರೆ ಅರ್ಥ ಅಂದರೆ, ನಾವ್ಯಾರೂ ಶಾಸಕರು ಬೇಡ ಅನ್ನೋ ಅರ್ಥ ಅಲ್ಲ, ನಾವೆಲ್ಲರೂ ಶಾಸಕರು ಒಗ್ಗಟ್ಟಾಗಿದ್ದೀವಿ. ನನ್ನೇನಾರು ತೀರ್ಮಾನ ತಗೊಳ್ಳೋದು ಶಾಸಕರು ಪಾಪ ಅವರಲ್ಲ, ತೀರ್ಮಾನ ತಗೊಳ್ಳೋದೇನಾರು ಹೈಕಮಾಂಡು, ನಾನು ಹೈಕಮಾಂಡ್ ಕೇಳ್ತೀನಿ ಅಂತ ಹೇಳಿದ್ದಾರೆ. ತಪ್ಪೇನಿದೆ? ತಪ್ಪೇನಿಲ್ಲಲ್ಲ, ಅದನ್ಯಾಕೆ ತಪ್ಪಾಗಿ ಅರ್ಥೈಸ್ಕೋಬೇಕು?
ಹೈಕಮಾಂಡು ಹೈಕಮಾಂಡು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಅವ್ರ ವಿಶ್ವಾಸ ಇದೆ. ಸೊ ಒಂದು ವೇಳೆ ಈಗ ಈಗ ಅಧಿಕಾರ ಹಂಚಿಕೆ ಸೂತ್ರನೂ ಹೊರಗೆ ಬಿದ್ದಿದೆ.
ಅಧಿಕಾರ ಹಂಚಿಕೆ ಅನ್ನೋದಕ್ಕಿಂತ ಯಾವ ಪವರ್ ಶೇರಿಂಗ್ ಇಲ್ಲ, ಅವರು ಅವ್ರ ಭಾಷೆಯಲ್ಲಿ ಹೇಳ್ಬೇಕು, ಯಾವ ಪವರ್ ಶೇರಿಂಗ್ ಇಲ್ಲ, ಯಾವುದೂ ಇಲ್ಲ. ನಮ್ಮ ಹೈಕಮಾಂಡ್ ತೀರ್ಮಾನ ಅಂತಿಮ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ. ಡಿ ಕೆ ಸಾಹೇಬ್ರು ಹೇಳಿರೋ ಸರಿ ಇದೆ, ನಾವು ಅವ್ರ ಪರವಾಗಿ ಇರ್ತೀವಿ.
ಅಲ್ಲ, ಸಿ ಎಮ್ ಆಗೇ ಆಗ್ತಾರೆ ಸರ್. ಯಾಕಂದರೆ ಸಿ ಎಮ್ ಈಗ ಮೊನ್ನೆ ತುಂಬ ಡಿಸ್ಕಸ್ ಆಗ್ತಾರೆ ಅದೇ ವಿಚಾರನೇ ಈಗ.
ಇಲ್ಲ, ಸಿ ಎಮ್ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ, ಸಿ ಎಮ್ ವಿಷಯ ಚರ್ಚೆನೂ ಅಲ್ಲ. ಈಗ ಸಿದ್ದರಾಮಯ್ಯ ಸಾಹೇಬರು ಅಲ್ಲಿ ಸಿ ಎಮ್ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರು ಕುರ್ಚಿ ಖಾಲಿ ಇದ್ದಾಗ ಇದನ್ನು ಚರ್ಚೆ ಮಾಡೋಣ. ಈಗ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ, ನಡೀತಾ ಇದೆ. ನಮ್ಮ ಡಿ ಕೆ ಸಾಹೇಬರು ನಮ್ಮ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀನಿ ಅಂದರೆ ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀವಿ. ನಮ್ಮ ಡಿ ಕೆ ಸಾಹೇಬ್ರು ಏನು ಹೇಳ್ತಾರೆ ಆ ವಿಷಯಕ್ಕೆ ನಾವು ಬದ್ಧವಾಗಿದ್ದೀವಿ.
ಅಲ್ಲ, ಕೆ ಎನ್ ರಾಜಣ್ಣವ್ರು ಒಂದು ಕಡೆ ಹೇಳಿದ್ರು ಸರ್, ಸಿ ಎಂ ಎರಡೂವರೆ ವರ್ಷಕ್ಕೆ ಯಾಕೆ ಹೊಡೆದಾಡ್ತಾರೆ ಡಿ ಕೆ she ಅವರು ಅಂತ ಹೇಳ್ತಾರೆ.
ಅಲ್ಲ, ರಾಜಣ್ಣ ಹೇಳ್ತಾರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸ್ವೀಕರ್ ಸಿ ಎಮ್ ಆಗಲಿ ಅವರು.
ಹೌದು, ಅವ್ರು ಹೇಳಿದ ಸರಿನೇ ಅನ್ಕೊಳ್ರಿ. ಯಾಕೊತ್ತಾ, ಅವ್ರು ಐದು ವರ್ಷ ಮುಖ್ಯಮಂತ್ರಿ ಆಗಬೇಕಾಗಿರೋದು, ಎರಡೂವರೆ ವರ್ಷ ಅಲ್ಲ. ಐದು ವರ್ಷನೇ ಅವ್ರಿಗೆ ಕೊಡಬೇಕಿತ್ತು, ಎರಡು ವರ್ಷ ಅದಲ್ಲ. ಅವ್ರು ಹೇಳಿದ ಸರಿ ಇದೆ ರಾಜಣ್ಣವರು, ಐದು ವರ್ಷನೇ ಆಗಬೇಕಿತ್ತು. ತದನಂತರ ನಡೆದಂಥ ಬೆಳವಣಿಗೆಯಲ್ಲಿ ಏನು ಹೈಕಮಾಂಡ್ ತೀರ್ಮಾನ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಟ್ಟಿರೋ ಅವಕಾಶ ಅವ್ರು ನಡೆಸ್ತಾ ಇದ್ದಾರೆ, ಅವ್ರು ನಡೆಸಲಿ. ತದನಂತರ ಕುರ್ಚಿ ಖಾಲಿ ಆಗಿದೆ ಅಂತಂದ್ಬಿಟ್ಟು ನಾವು ಕ್ಲೈಮ್ ಮಾಡ್ತೀವಿ. ಈಗ ಬೇಡ ಅದು.
ಹ್ಞೂ ಅಲ್ಲ, ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ತಿರೋ, ಈಗ ಎರಡು ಅಕ್ಟೋಬರಿಗೆ ಕ್ಲೈಮ್
ಚರ್ಚೆ ಆಗ್ತಿರೋದು.
ಯಾವಾಗ ಕುರ್ಚಿ ಯಾವಾಗ ಕುರ್ಚಿ ಖಾಲಿ ಆಗುತ್ತೋ ಅವಾಗ ಕ್ಲೈಮ್ ಮಾಡ್ತೀವಿ.
ಮಾಡ್ತಿರೋ ಅಂತ. ಹಾಂ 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 ಹಾಂ
ಈಗ ಡಿನ್ನರ್ ಪಾಲಿಟಿಕ್ಸ್ ಜೋರಾಗಿದೆ ಸರ್. ದಲಿತ ಶಾಸಕರು ಒಂದು ಸಭೆ ಮಾಡೋದು.
ಅದೇನೂ ಇಲ್ಲ, ಡಿನ್ನರ್ ಪಾಲಿಟಿಕ್ಸು ಇಲ್ಲ, ಯಾವುದೂ ಇಲ್ಲ. ನಮ್ಮ ನನ್ನ ಸದಾಶಿವನವ್ರ ಮನೇಲಿ, ನಮ್ಮ ಮನೇಲಿ ಪ್ರತಿ ವಾರ ಹದಿನೈದು ಇಪ್ಪತ್ತು ಜನ M L A dinner party ಮಾಡ್ತೀವಿ.
ಹ್ಞೂ
ಹಂಗಂದ್ರೆ ಅದಕ್ಕೆಲ್ಲ ಅರ್ಥ ಕಲ್ಪಿಸ್ಕೊಂತ ಹೋದರೆ ಜೆ ಡಿ ಎಸ್ನವರು ಬರ್ತಾರೆ, ಬಿ ಜೆ ಪಿಯವರು ಬರ್ತಾರೆ, ಎಲ್ಲರೂ ಬಂದು ಊಟ ಜೊತೆ ಮಾಡ್ತೀವಿ. ಅದು ಒಂದು ವಿಶ್ವಾಸ ಸೌಹಾರ್ದತೆ ಕೂಟ ಅಷ್ಟೇ. ಅದಕ್ಕೆಲ್ಲ ನೀವು ಪಾಲಿಟಿಕ್ಸ್ ಬರ್ಸೋದು ಬೇಡ.
ಅಲ್ಲ, ಈಗ ಜೆ ಡಿ ಎಸ್ ಶಾಸಕರು ಯಾರೋ ಸಂಪರ್ಕದಲ್ಲಿದ್ದಾರೆ ಸರ್? ಯಾಕಂದರೆ ಕುಮಾರಸ್ವಾಮಿ ಹೇಳ್ತಾ ಇದ್ರು, ಜೆ ಡಿ ಎಸ್ ಶಾಸಕರನ್ನ ಖರೀದಿ ಮಾಡೋಕ್ಕೆ ಟ್ರೈ ಮಾಡ್ತಿದೆ ಕಾಂಗ್ರೆಸ್.
ಯಾ ಖರೀದಿ ಇಲ್ಲ, ಅವ್ರಾಗನೇ ಬಂದು ಸೇರಿಸ್ಕೊಳ್ಳ ಸೇರ್ಕೊಂತೀವಿ ಅಂದರೆ ಬೇಡ ಅನ್ನೋಕ್ಕಾಗ್ತದ? ಪಕ್ಷ ಸಂಘಟನೆ ಇಂಪಾರ್ಟೆಂಟ್. ನೋಡಿರಿ, ಇಷ್ಟೇ ಉದಾಹರಣೆ ತಿಳ್ಕೊಳ್ರಿ. ಮಾ ರಾಜ್ಯದಲ್ಲಿ ಚರ್ಚೆ ಆಗ್ತಾಯಿದೆ, ಜೆ ಡಿ ಕೆ ಶಿವಕುಮಾರ್ ಸಾಹೇಬ್ರ ಸಂಪರ್ಕದಲ್ಲಿ ಹನ್ನೊಂದು ಜನ ಜೆ ಡಿ ಎಸ್ ಶಾಸಕರು ಸಪೋರ್ಟಿಗೆ ಬೆಂಬಲಕ್ಕಿದ್ದಾರೆ ಅಂತ.
ಹ್ಞೂ
ಅಂದರೆ ಅರ್ಥ ಏನು? ನಮ್ಮ ಡಿ ಕೆ ಸಾಹೇಬ್ರಿಗೆ ಬೇಕಾಗಿರೋದು ಪಕ್ಷ ಸಂಘಟನೆ, ಮುಖ್ಯಮಂತ್ರಿ ಕುರ್ಚಿಗೋಸ್ಕರ ಅವ್ರು ಮಾಡ್ತಾಯಿಲ್ಲ.
ಹ್ಞೂ
ಆದ್ರೂ ಬಿಟ್ಟು ಉಳ್ಕಿದ್ದಾರೆ ಏನು ಸಚಿವರು ಮಾತಾಡ್ತೀರ, ಅವ್ರಿಗೆ ಅಧಿಕಾರ ಬೇಕು. ಅವ್ರು ಯಾವ್ದಾರು ಇಂಥದ್ದೊಂದು ಆಪ್ರೇಷನ್ ಮಾಡಿ ಕರ್ಕೊಂಬರಕ್ಕೆ ಕೇಳ್ರು ನಾಲ್ಕೈದು ಜನ ಜೆ ಡಿ ಎಸ್ನನ್ನು. ಅವೆಲ್ಲ ಮಾಡೋಕ್ಕಿಲ್ಲ, ಎಲ್ಲ ರೆಡಿ ಮಾಡಿ ತಂದಿಟ್ಮೇಲೆ ಊಟ ಮಾಡೋಕ್ಕೆ ರೆಡಿ, ನಾನು ರೆಡಿ, ನೀನು ರೆಡಿ.
ಅಲ್ಲ, ಈಗ ವೇದಿಕೆ ಸಿದ್ಧ ಮಾಡಿ ಸಿದ್ಧ ಮಾಡ್ಕೊಳ್ತೀಯಾರ?
ಯಾವ ವೇದಿಕೆ?
ಈಗ ಹನ್ನೊಂದು ಜನ ಜೆ ಡಿ ಎಸ್ ಶಾಸಕರು ಕರ್ಕೊಂಬಂದ್ರು ಅಂದರೆ,
ಏ ಬರಲಿ, ಸ್ವಾಗತ ಮಾಡೋಣ. ಯಾರು ಬಂದರೂ ಸ್ವಾಗತ ಮಾಡೋಣ. ಜೆ ಡಿ ಎಸ್ನವ್ರು ಬಂದರೂ ಕರ್ಕೊಂತೀವಿ, ಬಿ ಜೆ ಪಿಯವ್ರು ಬಂದರೂ ಕರ್ಕೊಂತೀವಿ. ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂದರೆ ಯಾರು ಬಂದರೂ ಕರ್ಕೊಂಡು.
ಅಲ್ಲ, ಎಸ್ಪೆಷಲಿ ಡಿ ಕೆ ಶಿವಕುಮಾರ್ ಹಿಂಗೆ ಕರ್ಕೊಂಬಂದು ನೆಕ್ಸ್ಟ್ ಫ್ಯೂಚರ್, ಯಾಕಂದರೆ ಶಾಸಕಾಂಗ ಶಾಸಕರ ಅನುಮತಿ ಮೇಲೇ ಅದು ಸಿ ಎಂ ಸ್ಥಾನ ಡಿಸೈಡ್ ಆಗೋದು.
ಶಾಸಕಾಂಗದ ನಾಯಕನ ಆಯ್ಕೆ
ಹಾಂ
ಅದು ಯಾವುದಿಲ್ಲ, ಹಂಗಾರು ಆಯ್ಕೆ ಮಾಡೋದಾದರೆ ಅವರು ಸಿ ಎಮ್ ಆಗಿಬಿಡ್ತಾರೆ. ಅದು ಯಾವುದಿಲ್ಲ, ಹೈಕಮಾಂಡ್ ತೀರ್ಮಾನ ಅಂತಿಮ.
ಹ್ಞೂ
ಊಟ ಮಾಡೋಕ್ಕೆಲ್ಲ ಇವ್ರು ಪರ್ಮಿಷನ್ ಕೇಳ್ಬೇಕಾ, ನಾವು ಊಟ ಮಾಡೋಕೆ ಏನು ಅಂತ ಒಂದು ರಾಜಣ್ಣ ಅವ್ರ ಪ್ರಶ್ನೆ ಸರ್.
ಈಗ ರಾಜಣ್ಣರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನಾನು ಹೇಳೋಕ್ಕೆ ಹೋದರೆ ಸರಿಯಾಗಲ್ಲ. ಹಿಂದೆಯೂ ಹೇಳಿದ್ದೀನಿ, ಹಿರಿಯರ ಮಾರ್ಗದರ್ಶನ ನಾವು ಮಾತಾಡಿದ್ರೆ ಚೆನ್ನಾಗಿ ಕಾಣಲ್ಲ, ಅವ್ರು ಅಂಥವೆಲ್ಲ ಮಾತಾಡಬಾರ್ದು. ಹೈಕಮಾಂಡ್ ಬೇಡ ಅಂದರೆ ಮುಗೀತಲ್ಲಿಗೆ. ಹೈಕಮಾಂಡ್ ಇಲ್ದಂಗೆ ನಾನು ನಿಂದು ನಡೀತದ? ಯಾರೂ ನಡೆಯಲ್ಲ. ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ಬೇಕು. ಹೈಕಮಾಂಡ್ ಡಿನ್ನರ್ ಬೇಡ ಅಂದಿರೋದು, ಡಿ ಕೆ ಸಾಹೇಬ್ರೇನು ಬೇಡ ಅಂದಿಲ್ವಲ್ಲ. ಹೈಕಮಾಂಡ್ ಹೋಗಿ ಕೇಳಲಿ, ಇವ್ರನ್ನ ಕೇಳಿದ್ರೆ ನನ್ನ ಕೇಳಿದ್ರೆ.
ಹ್ಞೂ ಈಗ ಡಿ ಕೆ ಶಿವಕುಮಾರ್ ಬೆಂಬಲಕ್ಕೆ ಎಷ್ಟು ಜನ ಶಾಸಕರು ಇದ್ದಾರೆ?
ನೂರ ಮೂವತ್ತೊಂಬತ್ತು ಜನ ಕಾಂಗ್ರೆಸ್ಸಿಗೆ ಬೆಂಬಲವಾಗಿದ್ದೀವಿ.
ಪೂಜೆ ಬೇರೆ ಮಾಡಿಸಿದಾರೆ ಸರ್ ಅದು ಮೊನ್ನೆ.
ಶತ್ರು ಸಂಹಾರ ಮಾಡಿಸಿಲ್ಲ ಸರ್, ಏನು
ಅವೆಲ್ಲ ಪೂಜೆ ಪುನಸ್ಕಾರ ನಾನು ದಿನ ಮಾಡ್ತೀನಿ, ನಾನು ದೈವ ಭಕ್ತನೇ, ನಿಮಗೂ ಗೊತ್ತಿದೆ.
ಶತ್ರು ಸಂಹಾರ ಮಾಡಿದ್ರಿ ಸರ್ ಇವತ್ತು?
ಯಾವ ಶತ್ರು ಸಂಹಾರ ಇಲ್ಲ, ನಮ್ಮ ಒಳ್ಳೆತಿಗಾಸಿಗೆ ನಾವು ಪೂಜೆ ಮಾಡೋದು ತಪ್ಪೇನಿದೆ?
ಪ್ರತ್ಯಂಗಿರ
ಅದು ನೀವ್ಯಾಕೆ ಕ್ರಿಯೇಟ್?
ಮಾಡಿಸಿದೀನಿ ಅಂತ ಹೇಳಿ ಅವರೇ ಅವರೇ ಹೇಳಿದಾರೆ ಸರ್, ಶತ್ರು ಸಂಹಾರ ಅಂತಾನೆ ಮಾಡಿಸಿದ್ವಿ.
ಪ್ರತ್ಯಂಗಿರ ಹೋಮ.
ಅವೆಲ್ಲ ಈಗಿನ ಕಾಲದಲ್ಲಿ ಸಹಜ. ನಾವು ದೇವ್ರ ನಂಬರು, ದೈವ ಭಕ್ತರು. ನಾನು ದೈವ ಭಕ್ತ, ನಮ್ಮ ಸಾಹೇಬರು ದೈವ ಭಕ್ತರು. ನಾವು ದೈವ ಭಕ್ತರು, ದೈವದ ಮೊರೆ ಹೋಗ್ತೀವಿ. ನಮ್ಗೆ ಒಳ್ಳೇದಾಗಲಿ, ನಾಡಿಗೆ ಒಳ್ಳೇದಾಗಲಿ, ನಮ್ಮ ಜನಕ್ಕೆ ಒಳ್ಳೇದಾಗಲಿ, ನಮ್ಮ ಪಕ್ಷಕ್ಕೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಎಲ್ಲ ರೀತಿಯ ಒಂದು ಪೂಜೆ ಪುನಸ್ಕಾರ ಮಾಡಲೇಬೇಕು. ಮಾಡಿರೋ ಸರಿ ಇದೆ.
ಸರಿ, ಪವರ್ ಶೇರಿಂಗ್ ವಿಚಾರದಲ್ಲಿ ಅದು ಆಯ್ಕೆ ಹೈಕಮಾಂಡ್ ಸೂತ್ರ, ಯಾಕಂದ್ರೆ ಅದು ಈಗ ತುಂಬ ಚರ್ಚೆ ಆಗ್ತಿದೆ, ಅದು ಆಗಿದೆಯಾ?
ಒಳ್ಳೆ ದಿನಗಳು ಐತೆ ಅಂತ ಹೇಳಿದಾರೆ ಸರ್. ಅದೇನೋ ಮುಖ್ಯಮಂತ್ರಿ
ಯಾವುದೂ ಇಲ್ಲ, ಹೈಕಮಾಂಡ್ ಯಾವಾಗ ಏನು ತೀರ್ಮಾನ ತಗೊಳ್ತೆ ಅದಕ್ಕೆ ಬದ್ಧ ಅಷ್ಟೇ.
ಹಾಂ, ಈ ಅವಧಿಯಲ್ಲಿ ಸಿ ಎಂ ಆಗ್ತಾರೆ ಸರ್?
ಹೇಳಿದ್ನಲ್ಲ, ಹಾಗೆ ಆಗ್ತಾರೆ. ಅದಕ್ಕೆ ಮತ್ತು ಬದಲಾವಣೆ ಮತ್ತು ಸ್ಟೇಟ್ಮೆಂಟನ್ನು ಹಿಂದಕ್ಕೆ ತಗೊಳ್ಳೋ ಮಾತಿಲ್ಲ. ನಾನು ಮುಂಚೆನೇ ಹೇಳಿದ್ದೀನಿ, ಈಗಲೂ ಹೇಳಿದ್ದೀನಿ, ಅವ್ರು ಮುಖ್ಯಮಂತ್ರಿ ಆಗ್ತಾರೆ.
ಜ್ಯೋತಿಷ್ಯ ಬೇರೆ ಹೇಳಿದಾರೆ ಸರ್, ಒಳ್ಳೆ ದಿನಗಳು ಐತೆ ಅಂತ.
ಹ್ಞೂ.
ಒಳ್ಳೆ ದಿನಗಳಿದೆ, ಕಷ್ಟಪಟ್ಟರೆ ಒಳ್ಳೆ ದಿನ ಇದ್ದೇ ಇರುತ್ತೆ. ಈಗ ಅವ್ರು ಕಷ್ಟಪಟ್ಟಿದ್ದಕ್ಕೆಲ್ಲ ಮೊನ್ನೆ ಮೂರಕ್ಕೆ ಮೂರು, ನೀವು ನೀವ್ಯಾರು ಮೀಡಿಯಾದವ್ರು ಗೆಸ್ ಮಾಡಿದ್ರಾ? ಶಿಗ್ಗಾಂವಲ್ಲಿ ಗೆಲ್ತೀವಿ ಅಂತ ಗೆಸ್ ಮಾಡಿದ್ರಾ? ಚನ್ನಪಟ್ಟಣದಲ್ಲಿ ಗೆಲ್ತೀವಿ ಅಂತ ಗೆಸ್ ಮಾಡಿದ್ರಾ? ಅದ್ರಲ್ಲಿ ಹೆಂಗೆ ಗೆಲ್ಸ್ಕೊಂಬಂದರು? ಅದು ನಮ್ಮ ಚಾಣಕ್ಯ ತಂತ್ರ. ಯಾರ್ದು? ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು. ಅವನ್ನೆಲ್ಲ ಹೈಕಮಾಂಡ್ ಗಮನಿಸ್ತಾ ಇದೆ. ನಾವೆಲ್ಲ ಚರ್ಚೆ ಮಾಡೋದ್ರಿಂದ ಉಪಯೋಗ ಆಗಲ್ಲ. ಹೈಕಮಾಂಡ್ ಗಮನದಲ್ಲಿದೆ. ಹೈಕಮಾಂಡ್ ಏನು ಮಾಡಬೇಕು ತೀರ್ಮಾನ ತಗೊಳುತ್ತೆ. ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ.
ಜಾತಿ ಗಣತಿ ಸರ್, ಇವಾಗ ಹದಿನಾರಕ್ಕೆ ಕ್ಯಾಬಿನೆಟ್ ಚರ್ಚೆ ಕಷ್ಟ ಇದೆ ಬೇಡ ಕಾರ್ಯಕರ್ತರು.
ಕ್ಯಾಬಿನೆಟ್ ನಿನ್ನೆ ಅನೌನ್ಸ್
ಇಲ್ಲ, ನಾನು ನೋಡಿದೆ, ಅವರು ಒಳ್ಳೆಯ ಅರ್ಥದಲ್ಲಿ ಹೇಳಿದ್ದಾರೆ. ಅದನ್ನು ನಾವು ತಪ್ಪಾಗಿ ಅರ್ಥಿಸ್ಕೋಬಾರ್ದು. ನಾವು ಯಾವುದನ್ನಾದರೂ ಅಷ್ಟೇ ತಪ್ಪಾಗಿ ಕೆಟ್ಟದಾಗಿ ನೋಡಿದ್ರೆ ಅದು ಕೆಟ್ಟದಾಗಿ ತಪ್ಪಾಗಿ ಕಾಣ್ತದೆ. ಒಳ್ಳೆ ರೀತಿಯಿಂದ ನೋಡಿ ಒಳ್ಳೆ ರೀತಿಯಿಂದ ಕಂಡ್ರೆ ಒಳ್ಳೆ ರೀತಿ ಕಾಣ್ತದೆ ಹಂಗೆ. ಯಾಕೆಂದರೆ ಅವ್ರು ಹೇಳಿರೋದು ಸರಿ ಇದೆ. ನಾನು ಕಷ್ಟಪಟ್ಟು ಎಲ್ಲ ಶಾಸಕರನ್ನು ಗೆಲ್ಲಿಸಿದ್ದೀನಿ, ಹೋರಾಟ ಮಾಡಿದ್ದೀನಿ, ಎಲ್ಲ ರೀತಿಯಿಂದಲೂ ಶಾಸಕರಿಗೋಸ್ಕರ ದುಡ್ದಿದ್ದೀನಿ. ಶಾಸಕರು ನಾನು ನನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಹೇಳ್ತಿರ್ತೀನಿ ನಮ್ಮ ಜನಕ್ಕೆ, ಯಾರಾದರೂ ಬಂದು ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ, ಕೆಲಸ ಮಾಡಿಕೊಡ್ರಿ ಅಂತ. ಅವಾಗ ಹೇಳ್ತೀನಿ, ನೀವು ಕೈಗೆ ಕಾಲು ಮುಗಿಯೋದು ಬೇಡ, ಆರ್ಡ್ರ್ ಮಾಡ್ಬೇಕು ನೀವು ಅಂತೀನಿ. ಯಾಕೆಂದರೆ ನೀವು ಅವತ್ತು ಗೆಲ್ಸಿರೋದಕ್ಕೆ ನಾನು ಇವತ್ತು ಶಾಸಕನಾಗಿದ್ದೀನಿ, ರಿಕ್ವೆಸ್ಟ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿರಿ ಅಂತ. ಅದೇ ನಮ್ಮ ಡಿ ಕೆ ಸಾಹೇಬ್ರು ಹೇಳಿರೋ ಅರ್ಥನೂ ಅದೇ ಇದೆ. ನಾನು ಆ್ಯಕ್ಚುಲಿ ಅವ್ರು ಆರ್ಡ್ರ್ ಮಾಡಿ ಕೇಳಬೇಕು, ನಾನು ಏನು ಮಾಡಬೇಕು ಏನಾಗಬೇಕು ಅನ್ನೋದನ್ನ ರಿಕ್ವೆಸ್ಟ್ ಮಾಡಬಾರ್ದು. ಅದನ್ನೇ ಹೇಳಿದ್ದಾರೆ ಈ ರೀತಿಲಿ. ಯಾವುದೇ ಕಾರಣಕ್ಕೂ ಅವ್ರು ಹೇಳಿರೋದು ಸರಿಯಾಗಿದೆ, ನಮ್ಮ ಶಾಸಕರ ಸಂಪೂರ್ಣ ಬೆಂಬಲನೂ ಇದೆ. ಜೊತೆಗೆ ಇದೇನು ಅವ್ರು ಹೇಳಿದ್ದಾರೆ ಅರ್ಥ ಅಂದರೆ, ನಾವ್ಯಾರೂ ಶಾಸಕರು ಬೇಡ ಅನ್ನೋ ಅರ್ಥ ಅಲ್ಲ, ನಾವೆಲ್ಲರೂ ಶಾಸಕರು ಒಗ್ಗಟ್ಟಾಗಿದ್ದೀವಿ. ನನ್ನೇನಾದ್ರು ತೀರ್ಮಾನ ತಗೊಳ್ಳೋದು ಶಾಸಕರು ಪಾಪ ಅವರಲ್ಲ, ತೀರ್ಮಾನ ತಗೊಳ್ಳೋದು ಏನಾರು ಹೈಕಮಾಂಡು, ನಾನು ಹೈಕಮಾಂಡ್ ಕೇಳ್ತೀನಿ ಅಂತ ಹೇಳಿದ್ದಾರೆ. ತಪ್ಪೇನಿದೆ? ತಪ್ಪೇನಿಲ್ಲಲ್ಲ, ಅದನ್ಯಾಕೆ ತಪ್ಪಾಗಿ ಅರ್ಥೈಸ್ಕೋಬೇಕು?
ಈ ದಲಿತ
ಹೈಕಮಾಂಡು ಹೈಕಮಾಂಡು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಅವ್ರ ವಿಶ್ವಾಸ ಇದೆ. ಸೊ ಒಂದು ವೇಳೆ ಇದು ಈಗ ಅಧಿಕಾರ ಹಂಚಿಕೆ ಸೂತ್ರನೂ ಹೊರಗೆ ಬಿದ್ದಿದೆ.
ಅಧಿಕಾರ ಹಂಚಿಕೆ ಅನ್ನೋದಕ್ಕಿಂತ ಯಾವ ಪವರ್ ಶೇರಿಂಗ್ ಇಲ್ಲ, ಅವರು ಅವ್ರ ಭಾಷೆಯಲ್ಲಿ ಹೇಳ್ಬೇಕು, ಯಾವ ಪವರ್ ಶೇರಿಂಗ್ ಇಲ್ಲ, ಯಾವುದೂ ಇಲ್ಲ. ನಮ್ಮ ಹೈಕಮಾಂಡ್ ತೀರ್ಮಾನ ಅಂತಿಮ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿದ್ವಿ. ಡಿ ಕೆ ಸಾಹೇಬ್ರು ಹೇಳಿರೋ ಸರಿ ಇದೆ, ನಾವು ಅವ್ರ ಪರವಾಗಿ ಇರ್ತೀವಿ.
ಅಲ್ಲ, ಸಿ ಎಮ್ ಆಗೇ ಆಗ್ತಾರೆ ಸರ್. ಯಾಕಂದರೆ ಸಿ ಎಮ್ ಈಗ ಮೊನ್ನೆ ತುಂಬ ಡಿಸ್ಕಸ್ ಆಗ್ತಾರೆ ಅದೇ ವಿಚಾರನೇ ಈಗ.
ಇಲ್ಲ, ಸಿ ಎಮ್ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ, ಸಿ ಎಮ್ ವಿಷಯ ಚರ್ಚೆನೂ ಅಲ್ಲ. ಈಗ ಸಿದ್ದರಾಮಯ್ಯ ಸಾಹೇಬರು ಅಲ್ಲಿ ಸಿ ಎಮ್ ಇದ್ದಾರೆ. ಆ ಸಿದ್ದರಾಮಯ್ಯ ಸಾಹೇಬ್ರು ಕುರ್ಚಿ ಖಾಲಿ ಇದ್ದಾಗ ಇದನ್ನು ಚರ್ಚೆ ಮಾಡೋಣ. ಈಗ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ, ನಡೀತಾ ಇದೆ. ನಮ್ಮ ಡಿ ಕೆ ಸಾಹೇಬರು ನಮ್ಮ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀನಿ ಅಂದರೆ ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀವಿ. ನಮ್ಮ ಡಿ ಕೆ ಸಾಹೇಬ್ರು ಏನು ಹೇಳ್ತಾರೆ ಆ ವಿಷಯಕ್ಕೆ ನಾವು ಬದ್ಧವಾಗಿದ್ದೀವಿ.
ಅಲ್ಲ, ಕೆ ಎನ್ ರಾಜಣ್ಣವ್ರು ಒಂದು ಕಡೆ ಹೇಳಿದ್ರು ಸರ್, ಸಿ ಎಂ ಎರಡೂವರೆ ವರ್ಷಕ್ಕೆ ಯಾಕೆ ಹೊಡೆದಾಡ್ತಾರೆ ಡಿ ಕೆ she ಅವರು ಅಂತ ಹೇಳ್ತಾರೆ.
ಅಲ್ಲ, ರಾಜಣ್ಣ ಹೇಳ್ತಾರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸ್ವೀಕರ್ ಸಿ ಎಮ್ ಆಗಲಿ ಅವರು.
ಹೌದು, ಅವ್ರು ಹೇಳಿದ ಸರಿನೇ ಅನ್ಕೊಳ್ರಿ. ಯಾಕೊತ್ತಾ, ಅವ್ರು ಐದು ವರ್ಷ ಮುಖ್ಯಮಂತ್ರಿ ಆಗಬೇಕಾಗಿರೋದು, ಎರಡೂವರೆ ವರ್ಷ ಅಲ್ಲ. ಐದು ವರ್ಷನೇ ಅವ್ರಿಗೆ ಕೊಡಬೇಕಿತ್ತು, ಎರಡು ವರ್ಷ ಅದಲ್ಲ. ಅವ್ರು ಹೇಳಿದ ಸರಿ ಇದೆ ರಾಜಣ್ಣವರು, ಐದು ವರ್ಷನೇ ಆಗಬೇಕಿತ್ತು. ತದನಂತರ ನಡೆದಂಥ ಬೆಳವಣಿಗೆಯಲ್ಲಿ ಏನು ಹೈಕಮಾಂಡ್ ತೀರ್ಮಾನ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಟ್ಟಿರೋ ಅವಕಾಶ ಅವ್ರು ನಡೆಸ್ತಾ ಇದ್ದಾರೆ, ಅವ್ರು ನಡೆಸಲಿ. ತದನಂತರ ಕುರ್ಚಿ ಖಾಲಿ ಆಗಿದೆ ಅಂತಂದ್ಬಿಟ್ಟು ನಾವು ಕ್ಲೈಮ್ ಮಾಡ್ತೀವಿ, ಈಗ ಬೇಡ ಅದು.
ಹ್ಞೂ ಅಲ್ಲ, ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ತಿರೋ, ಈಗ ಎರಡು ಅಕ್ಟೋಬರಿಗೆ ಕ್ಲೈಮ್
ಚರ್ಚೆ ಆಗ್ತಿರೋದು.
ಯಾವಾಗ ಕುರ್ಚಿ ಯಾವಾಗ ಕುರ್ಚಿ ಖಾಲಿ ಆಗುತ್ತೋ ಅವಾಗ ಕ್ಲೈಮ್ ಮಾಡ್ತೀವಿ.
ಮಾಡ್ತಿರೋ ಅಂತ. ಹಾಂ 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 ಹಾಂ
ಸರ್, ರಾಜಣ್ಣ
ಈಗ ಡಿನ್ನರ್ ಪಾಲಿಟಿಕ್ಸ್ ಜೋರಾಗಿದೆ ಸರ್. ದಲಿತ ಶಾಸಕರು ಒಂದು ಸಭೆ ಮಾಡೋದು.
ಅದೇನೂ ಇಲ್ಲ, ಡಿನ್ನರ್ ಪಾಲಿಟಿಕ್ಸು ಇಲ್ಲ, ಯಾವುದೂ ಇಲ್ಲ. ನಮ್ಮ ನನ್ನ ಸದಾಶಿವನವ್ರ ಮನೇಲಿ, ನಮ್ಮ ಮನೇಲಿ ಪ್ರತಿ ವಾರ ಹದಿನೈದು ಇಪ್ಪತ್ತು ಜನ M L A dinner party ಮಾಡ್ತೀವಿ. ಹಂಗಂದ್ರೆ ಅದಕ್ಕೆಲ್ಲ ಅರ್ಥ ಕಲ್ಪಿಸ್ಕೊಂತ ಹೋದರೆ ಜೆ ಡಿ ಎಸ್ನವರು ಬರ್ತಾರೆ, ಬಿ ಜೆ ಪಿಯವರು ಬರ್ತಾರೆ, ಎಲ್ಲರೂ ಬಂದು ಊಟ ಜೊತೆ ಮಾಡ್ತೀವಿ. ಅದು ಒಂದು ವಿಶ್ವಾಸ ಸೌಹಾರ್ದತೆ ಕೂಟ ಅಷ್ಟೇ. ಅದಕ್ಕೆಲ್ಲ ನೀವು ಪಾಲಿಟಿಕ್ಸ್ ಬರ್ಸೋದು ಬೇಡ.
ಅಲ್ಲ, ಈಗ ಜೆ ಡಿ ಎಸ್ ಶಾಸಕರು ಯಾರೋ ಸಂಪರ್ಕದಲ್ಲಿದ್ದಾರೆ ಸರ್? ಯಾಕೆಂದರೆ ಕುಮಾರಸ್ವಾಮಿ ಹೇಳ್ತಾ ಇದ್ರು, ಜೆ ಡಿ ಎಸ್ ಶಾಸಕರನ್ನ ಖರೀದಿ ಮಾಡೋಕ್ಕೆ ಟ್ರೈ ಮಾಡ್ತಿದೆ ಕಾಂಗ್ರೆಸ್.
ಯಾ ಖರೀದಿ ಇಲ್ಲ, ಅವ್ರಾಗನೇ ಬಂದು ಸೇರಿಸ್ಕೊಳ್ಳ ಸೇರ್ಕೊಂತೀವಿ ಅಂದರೆ ಬೇಡ ಅನ್ನೋಕ್ಕಾಗ್ತದಾ? ಪಕ್ಷ ಸಂಘಟನೆ ಇಂಪಾರ್ಟೆಂಟ್ ನೋಡಿರಿ. ಇಷ್ಟೇ ಉದಾಹರಣೆ ತಿಳ್ಕೊಳ್ರಿ. ಮಾ ರಾಜ್ಯದಲ್ಲಿ ಚರ್ಚೆ ಆಗ್ತಾಯಿದೆ, ಜ ಡಿ ಕೆ ಶಿವಕುಮಾರ್ ಸಾಹೇಬ್ರ ಸಂಪರ್ಕದಲ್ಲಿ ಹನ್ನೊಂದು ಜನ ಜೆ ಡಿ ಎಸ್ ಶಾಸಕರು ಸಪೋರ್ಟಿಗೆ ಬೆಂಬಲಕ್ಕಿದ್ದಾರೆ ಅಂತ.
ಹ್ಞೂ.
ಅಂದರೆ ಅರ್ಥ ಏನು?